ದಿಕ್ಕು ತಪ್ಪಿಸುವ ಜಾಹೀರಾತನ್ನ ಹಿಂಪಡೆಯುವಂತೆ ಇಮಾಮಿಗೆ ಸೂಚಿಸಿದ ಗ್ರಾಹಕರ ಆಯೋಗ, 15 ಲಕ್ಷ ಪರಿಹಾರಕ್ಕೆ ಆದೇಶ. ಫೇರ್ ಅಂಡ್ ಹ್ಯಾಂಡ್ಸಮ್ ಪುರುಷರ ಸೌಂದರ್ಯವರ್ಧಕ ಉತ್ಪನ್ನಕ್ಕೆ ಸಂಬಂಧಿಸಿದಂತೆ ದಿಕ್ಕನ್ನ ತಪ್ಪಿಸುವ ಜಾಹೀರಾತು ನೀಡಿದ ಪ್ರಕರಣದಲ್ಲಿ ಉನ್ನತ ತಯಾರಕ ಕಂಪನಿ ಇಮಾಮಿ ದೋಷಿ ಎಂದು ದೆಹಲಿ ಕೇಂದ್ರೀಯ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ತಿಳಿಸಿದೆ. 3 ವಾರಗಳಲ್ಲಿ ಬಳಕೆದಾರರಿಗೆ ಹೊಳೆಯುವಂತಹ ತ್ವಚೆ ದೊರೆಯಲಿದೆ ಎಂಬ ಕಂಪನಿಯ ಹೇಳಿಕೆಗೆ ಆಧಾರಗಳಿಲ್ಲ, ಅಲ್ಲದೆ ಅದು ಗ್ರಾಹಕರ ಹಕ್ಕುಗಳನ್ನು ಉಲ್ಲಂಘಿಸುತ್ತೆ ಎಂದು ಅಧ್ಯಕ್ಷ ಜೀತ್ ಸಿಂಗ್ ಹಾಗೆ ಸದಸ್ಯೆ ರಶ್ಮಿ ಬನ್ಸಾಲ್ ಅವರಿದ್ದ ಪೀಠ ತಿಳಿಸಿದೆ. ಉತ್ಪನ್ನದ ಮೇಲೆ ನೀಡಲಾದ ಸೂಚನೆಗಳು ಅಪೂರ್ಣ ಎಂದು ಗೊತ್ತಿದ್ದು 3 ವಾರಗಳಲ್ಲಿ ಬಳಕೆದಾರರಿಗೆ ಹೊಳೆಯುವ ತ್ವಚೆ ದೊರೆಯಲಿದೆ ಎಂಬ ಜಾಹೀರಾತು ನೀಡಿರುವುದು ತಪ್ಪು, ಅದನ್ನ ಸರಿ ಮಾಡಬೇಕು ಎಂದು ಅವರು ಸಾಬೀತುಪಡಿಸಿದ್ದಾರೆ. ಉತ್ಪನ್ನ ಮತ್ತು ಮಾರಾಟ ಹೆಚ್ಚು ಮಾಡಿಕೊಳ್ಳುವ ಸಲುವಾಗಿ ಇಂತಹ ತಂತ್ರವನ್ನ ಇಮಾಮಿ ರೂಪಿಸಿದೆ ಎಂದು ಅದು ಹೇಳಿದೆ. ಹೀಗಾಗಿ ತಪ್ಪು ದಾರಿ ಎಳೆಯುವ ಎಲ್ಲ ಜಾಹೀರಾತು ಹಾಗೆ ಉತ್ಪನ್ನಗಳನ್ನ ಇಮಾಮಿ ಕೂಡಲೇ ಹಿಂಪಡೆಯಬೇಕು. ಜೊತೆಗೆ 45 ದಿನಗಳಲ್ಲಿ 15 ಲಕ್ಷ ದಂಡವನ್ನ ಪಾವತಿಸಬೇಕು. ಅದರಲ್ಲಿ 14.5 ಲಕ್ಷವನ್ನ ದೆಹಲಿ ರಾಜ್ಯ ಗ್ರಾಹಕರ ಕಲ್ಯಾಣ ನಿಧಿಗೆ ಠೇವಣಿಯಾಗಿ ಇಟ್ಟು ಉಳಿದ 50,000 ಮೊತ್ತವನ್ನ ದೂರುದಾರರಿಗೆ ನೀಡಬೇಕು ಎಂದು ವೇದಿಕೆ ಆದೇಶಿಸಿದೆ. ಇಮಾಮಿ ಲಿಮಿಟೆಡ್ ವಿರುದ್ಧ ನಿಖಿಲ್ ಜೈನ್ ಅವರು ದೂರನ್ನ ನೀಡಿದ್ದರು. ₹79 ನೀಡಿ ಉತ್ಪನ್ನ ಖರೀದಿಸಿದ ತಾನು ಉತ್ಪನ್ನದಲ್ಲಿ ನೀಡಲಾದ ಸೂಚನೆಯಂತೆ ಅದನ್ನ ಬಳಸಿದ್ರೂ ಕೂಡ ಫಲಿತಾಂಶ ನೀಡಲು ಅದು ವಿಫಲವಾಗಿದ್ದು ಜಾಹೀರಾತು ದಿಕ್ಕು ತಪ್ಪಿಸುವಂತಿದೆ ಅಂತ ಹೇಳಿದ್ದಾರೆ. ವಾದವನ್ನು ಆಲಿಸಿದ ಬಳಿಕ ಫೇರ್ ಅಂಡ್ ಹ್ಯಾಂಡ್ಸಮ್ ಉತ್ಪನ್ನ ಹಾಗೆ ಅದರ ಜಾಹೀರಾತುಗಳು ದಿಕ್ಕು ತಪ್ಪಿಸುವಂತಿದೆ ಎಂದು ತಿಳಿಸಿ ದಂಡವನ್ನು ವಿಧಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.